ಈರ್ನ ಮಗಲೇನಿತ ಕೊರ್ನ ಇಲ್ಲಾಗ ಈರ್ನ ಬುದ್ದಾರ್ ಬಾರ್ದು ಒಂಜಿ ಲಾನ್ ದೆತ್ತನೆ ಉಪದ್ರ ಕೊರ್ನ ಎಂಚ ಹಾಕ ಇರೆಗ್ ನಾವು ಎಂಚ ತಡೆವರ ಇರು?
ಬಲ್ಲೆ ಬಲ್ಲಿ ಇಲ್ಲ.
ಯಾನೊಂಜಿ ಪನ್ಪುನೇನು ಒಂಜಿ.
ಒಯ್ನ ಬಾತೇರ್ನ ಏರೇರ್ನ ಇಲ್ಲಲ್ ಬತ್ತು ಒಂಜಿ ಸಂಸಾರ ನಾಲ್ವನ್ ಪೇರ ಬೈದಾರತ್ತೆ ನಿಕ್ಲು.
ಇದೇ ubaradka.
Ubaradka ಯಾವ್ದು, sullia ತಾಲೂಕಾ?
sullia ತಾಲೂಕು.
ಅಪ್ಪ ಇಂಬೇರೇನುವ ಹಾಳು ಮಂತ ಪಾಡ್ಕಂದು ನಿಕ್ಲ ನೋಯ್ವಾಟಿ.
ಒಂದು ಕರೆಕ್ಟ್.
ಮಗಳು ಸರಿ ಇಜ್ಜಿ.
ಹಾ.
ಎಲ್ಲೆ ಮಗಳು ಸರಿ ಉಳ್ಳಾಳು ಉಮ್ಮಲೇನು ಒಂಜಿ ಲಗಡಿ ಕೊರ್ಕ ಅಪ್ಪ ನಿಕ್ಲೆನ ಸಂಘ ಉದ್ಧಾರ ಆಪುಂಡು ಅತ.
ಬುಕ್ಕ ಸಾಲಲ್ಲ ಮುಗಿಪುಂಡು.
ಮುಗಿಪುಂಡು.
ಒಂಜಿ ನಿಕ್ಲೆ ಕೋರ್ಟ್ the notice ಕಡಪುಡಂದೆ ಏಕಾಏಕಿ ಬತ್ತು ಒಂಜಿ ಇಲ್ಲಲ್ಲಿ ವಸೂಲಿ ವಾಲೆ ಕಡಪುಡಿ.
ಆ ಹೆಂಗಸಿಗೆ ಇಬ್ಬರು ಮಕ್ಕಳಂತೆ. ದೊಡ್ಡ ಮಗಳೊಟ್ಟಿಗೆ ಸರಿ ಇಲ್ಲಂತೆ, ಈ ಚಿಕ್ಕ ಮಗಳನ್ನು ಸರಿ ಇಲ್ಲದಾಗೆ ಮಾಡ್ಲಿಕ್ಕೆ ಬಂದದಂತೆಲ್ಲ ಕೇಳಿದೆ ನಾನು ಹಾಗೆ.
ಈರ್ನ ಪುದರೆಂಚ?
ಮಂಜುನಾಥ ದೇವರನ ಸತ್ಯ ಇತ್ತು.
ಈ ಎಂಕ್ಲ ಸತ್ಯ ಮಂಜುನಾಥ ನಾವು ನಂಬುದ ಬಡ್ಡಿ ದಂಧೆ ಅನ್ಪೇರಗ್ ಮಂಜುನಾಥ ದೇವರನ ಪುದರ್ ದೆಪ್ಪೊಡ್ಚಿ. ಆ ಮಂಜುನಾಥನ ಲೊಟ್ಟೆ ಬಂದು ದುಡ್ಡು ಬರ್ತೇನೆ ಅವಳ ಬನ್ಲೆ.
ಉಪದ್ರ ಮನ್ಪುಣ ಕಿರುಕುಳ ಕೊರ್ಪುಣ.
ನೆ- ನೆತ್ತ ಮಿತ್ತು ಕಾನೋಡುದ ವಾರೀತಿ ಕ್ರಮ ಅವು ಪೂರ ಈರ್ನ ಮಿತ್ತಲಾಪುಂಡು. ಈರ್ ಬತ್ತಾರತ ಈರ್ನ ಮಿತ್ತಲಾಪುಂಡು. ದಾಯ ಬಂಡ ಒಂಜಿ ಕೊರ್ನ ಇಲ್ಲ ಬತ್ತ ಆ ಪೊಣ್ಣನ ಇಲ್ಲಾಗ ಒಂಜಿ ಉಪದ್ರ ಈರ್ನ ಮಗಳೇನಿತ ಕೊರ್ನ ಇಲ್ಲಾಗ ಈರ್ನ ಬುದ್ದಾರ್ ಬಾರ್ದು ಒಂಜಿ ಲಾನ್ ದೆತ್ತನೆ ಉಪದ್ರ ಕೊರ್ನ ಎಂಚ ಹಾಕ ಇರೆಗ್?
ಬಲ್ಲೆ ಬಲ್ಲಿ ಇಲ್ಲ.
ನಾವು ಎಂಚ ತಡೆವರ ಇರು ಕೊರ್ಚ. ಆ ಪೊಣ್ಣನ ಐತೆ ಆರ್ನ ಪೊಪ್ಪ ಇತ್ತೆ ಮೇರೆ ಸೇವಾ ನಿರತೆ ಆದಿಪ್ಪು. ಬೇರ್ನ ಪೊಪ್ಪ ಬಂಗೋಡು ಮದ್ಮೆ ಮಂತೇರು ಬೇರೆನ ಸಾಲ ಮಂತದು. ಅಪ್ಪ ಆರ್ನ ಇಲ್ಲ ಪೊಪ್ಪಡ ಬೋದು ಕೇಣಿಯರ ಪುಂಡಿ ಇದು ವಾಣಮ್ನೆ ನಿಕ್ಲ ಕಾನೂನು ಎಂಚಿನ ಪಾತೇರ್ನದು ಇರ್ ನೆ ಪಾತೆರ ಚಕ್ಕ ಇರ್ನ ತಪ್ಪು ಮಾ ತಪ್ಪು ಇರು. ಈ ಪಾತೇರ್ನ ಅಗತ್ಯನೇ ಇಜ್ಜಿರು. ಇರ್ ಎಂಚಿನ ಪಾತೇರ್ನ ಬತ್ತದು?
ಯಾನೊಂಜಿ ಪನ್ಪುನೇನು ಒಂಜಿ.
ಒಯ್ನ ಪಾತೇರ್ನ ಏರೇರ್ನ ಇಲ್ಲಲ್ ಬತ್ತು ಒಂಜಿ ಸಂಸಾರ ನಾಲ್ವನ್ ಪೇರ ಬೈದಾರತ್ತೆ ನಿಕ್ಲು. ನಿಕ್ಲು ಸಂಸಾರ ಆಲ್ವನ್ ಪೇರ ಬತ್ತಿನ ನಿಕ್ಲು ಎಂಚ ಬತ್ತಾರೆ ಇಲ್ಲಾಗ?
ಎಂಕ್ಲೊಂಜಿ
ಓ ಲೆಕ್ಕ ಕೊಡ್ತಾರೆ ನಿಕ್ಲು ದಾಯ ಅವಕಾಶ ನಿಕ್ಲು ಪಾತೇರ್ನೇನ್ ಪೂರ ಕೇಂಡೆಂಕ್ಲ ಈರ್ ಎಂಚಿನೇನು ಪಾತೇರ್ನೆ ಒಂಜಿ ನಿಕ್ಲು ಕೋರ್ಟ್ the notice ಕಡಪುಡಂದೆ ಏಕಾಏಕಿ ಬತ್ತದ ಒಂಜಿ ಇಲ್ಲಲ್ಲಿ ವಸೂಲಿ ವಾಲೆ ಕಡಪುಡಿ. ಪಕ್ಕ ಸಾಲ ಮಂತಿನ ಬ್ಯಾಂಕ್ ಇರ್ತತಿ, ಬ್ಯಾಂಕ್ ಇರ್ತತ ಸಾಲ ನಿಕ್ಲ ವಾಲೆ ಕೊಡು. ವೀರೇಂದ್ರ ಹೆಗ್ಡೆರ್ ಬಂಡಿಜೇರ ಆರು ಎಂಕ್ಲ ಬ್ಯಾಂಕ್ ಇರ್ದು ಎಂಕ್ಲ ವ್ಯವಹಾರ ಒವ್ಲೆ ಇಜ್ಜಿ ಬ್ಯಾಂಕ್ ಮೂಲಕನೇ ಲೋನ್ ಅಂತೀನಿ ಆರು ಸ್ವತಃ ಬಂತೀರಿ. ನಿಕ್ಲು ವಾಲೆ ಕೊಡ್ ಬರ್ತಾರೆ ಇಲ್ಲ.
ಎಂಕಿತ ಒಂಜಿ ಕ- ಒಂದು ನೋಟಿಸ್ ಬರ್ಪುಂಡು ಬ್ಯಾಂಕ್.
ವಾಲೆ ಕೊಡ್ ಬರ್ತಾರೆ. ವಾಲೆ ಕೊಡ್ ಬರ್ತಾರೆ ನಿಕ್ಲು. ನೆಟ್ಟ ತಾನೇ ನೋಟಿಸ್ ಬರ್ಪುಜಿ.
ನೋಟಿಸ್ ಬರಡು.
ಓಂಡು ನಿಕ್ಲ ಪಾಸ್ಬುಕ್ ಅಕೌಂಟ್ ನಂಬರ್ ಕೊರ್ಲಿ ಹಾಕ್ಲಿ ಕಾಸು ಕಟ್ಟು ಬೇರೆ ಇತ್ತೇನೆ ಎಂಕ್ಲ ಕಟ್ಟುವ ಅಕೌಂಟ್ ನಂಬರ್ ಕೊರ್ಲಿ, ಅಕೌಂಟ್ ನಂಬರ್ ಕೊರ್ಲೆ ಇತ್ತೆ ಮಾಡ್ಬ ಬ್ಯಾಂಕ್ ಕಾಸು ಆತ ಕೆಪಾಸಿಟಿ ಎಂಕಲ್ ಉಂಡು. ನಿಕ್ಲು ವಾ ಉದ್ದೇಶ ಬರ್ತದೆ.
ಪಿ ಯೋಜನಾಧಿಕಾರಿ ಬರ್ಪಾವು.
ಹಾ ಬರ್ಪಲೆ.
ಏರು ಬೋಂಡ ಬರಡು, ಏರು ಬೋಂಡ ಬರಡು, ಹಾ, ಬರಡು ಪಿ ಯು.
ಕೆಲಸ ಹೊಡಿಪುನ ಬರ್ಪೇರ.
ಹಾ ಬೊಕ್ಕ
ಕೆಲಸ ಮೊಬೈಲ್ ತಾನೆ ಸಾಲ ಮನುಷ್ಯರ ಮಾರ್ರೆ ಇರ್ದ ಆಯ್ತ ಪಾತಿರ್ನ ಅರ್ಥ ಬುಜ್ಜಿ.
ಸಾಲ ಮೇರೆ ಅಂತೀರಾ?
ಸಾಲ ಇಂಬೇರೆ ಮನುಷ್ಯ.
ಕೊರ್ನ ಇಲ್ಲ ಬತ್ತು ಉಪದ್ರ ಮನ್ಪೇರ ಉಂಡೆ ಈ ನಮ್ಮನೆ.
ಅಣ್ಣ ಯಾನೊಂಜಿ ಪನ್ಪುನೇನಿಗೆ ಎಲ್ಲಿ?
ಎಂಜಿನೇನು ಪನ್ಪುಣೆ?
ಆ ರೀತಿ ಸಾಕ್ಷಿದಾರ.
ಸಾಕ್ಷಿದಾರನ ಎತ್ತು ಸಾಕ್ಷಿದಾರನ ಇಲ್ಲ ಬತ್ತು ಉಪದ್ರ ವಾಲೆ ಕೊಡ್ ಮನ್ಪುಣೆ.
ಏನ್ ಬಣ್ಣ ಅರ್ಥ ಆಪುಂಡ? ಸಾಲ ಮಾಡ್ತಾನೆ ಸೈತಿ ಬುಕ್ಕ ಸಾಕ್ಷಿದಾಡೆ ಬರ್ಪುಣ ಒಂಜಿ ಗೊತ್ತು ಜನ ನಾನು ರೇಟಕ್ಕೆ
ನಿಜನೇ.
ಆಟನೆ ಜಿವೋಟಿ ಪುಣಗ ಆಟನೆ ವಸೂಲು ಅನ್ಪುಣ ಸಾಲ ಮಂತನೆ ಆಟ ಸೈತ್ಯ ಬುಕ್ಕ ಬರ್ಪುಣ ಜಿವೋಟಿ ಜರ.
ಇತ್ತೆ ಆರ್ ಕಟ್ಟು ಜೇರು ಆರ್ಡ ಇಚ್ಚಿ.
ಆ ಕಟ್ಟು ಜೇರ್ ಐಕೆ ಏರು.
ಮಕ್ಕಳು ಹೊಣ್ಣೆ ಹತ್ತು.
ಒಣೆ ಹತ್ತು ಪಂಡ ಬುಕ್ ಎರಡಿಗೆ ನೋಡು.
ಏರ್ ನಿಕ್ಲು ನಿಕ್ಲು ನೋಟಿಸ್ ಅನ್ಪುಲೆ ಎಂದೆ.
ಏನ್ ಮನ್ ಏನ್ ಮಂತಿನ ಸಾಲ ಮಾಡ್ತೀನಿ.
ನೋಟಿಸ್.
ಹಿಂದೆ ಕಮಲಕ್ಕ ಇಂಬೇರ ಸರೋಜಿನಕ್ಕ ನಮ್ಮ.
ಹಾ ಹಾ.
ಆ ರೀತಿ ಸಾಲ ದೆತ್ತೇರು.
ಹಾ.
ಇಂಬೇರ್ನ ಮದುವೆಗೆ ದೆತ್ತನೆ ಸಾಲ ಅಂಡೆ.
ಹಾ.
ಆ ಸಾಲ ದೆತ್ತ ನಾವು ಇತ್ತೆ ಇಂಬೇರ್ ಸೈನ್ ಬಾಡ್ದೇರು ಸಾಲ ಏರು.
ಸಾಕ್ಷಿ ಬಾಡ್ತೇರು, ಹಾ.
ಸಾಕ್ಷಿ ಬಾಡ್ತೀರಿ.
ಹಾ.
ಇತ್ತೆ ಆರಿಗ ಕಟ್ಟೇರ ಒಂದಿಜಿ ಎನಡ್ದ ಆಪುಜಿ ಮೇಡಮ್ ಎಂಕ್ ಹುಷಾರಿಜ್ಜಿ ಪನೊಂದು ಆಜಿ ಏಳು ವಾರ ಅಂಡ್ ಕಟ್ಟಂದೆ.
ಹಾ.
ಇತ್ತೆ ಎಂಕ್ಲೆಗ್ ಅಲ್ಪ ಕೇನ್ ನಕ್ಲು.
ಹಾ.
ಆತಾ?
ನಿಕ್ಲೆ ಕೇನ್ ನಕ್ಲೆಟ?
ಇತ್ತೆ ಎಂಕ್ಲೆ ಆಯ್ತಪ್ಪ ಏನೊಂಜಿ ವಿಚಾರ ಮನ್ಪೆ ಅಲ್ಲ ಅಕ್ಲು ಇಲ್ಲದಲ್ಪ ಮಲ್ಲ ಮಗಲೆಡ ಅಕ್ಲೆಡ ಏರ್ಡಲ್ಲ ಅಕ್ಲು ಪಾತಿರ್ತೀರಿ ಆರ್ ನಮ್ಮ ಪಾತಿರ್ತೀರಿ ಅಕ್ಲು ಸರಿ ಇಜ್ಜಿ.
ಹಾ. ಇಂಬೇರೆ ಅಪಗ ಇಂಬೇರೆ ಸರಿ ಉಳ್ಳೇರು ಇಂಬೇರೆನೆ ಒಂದು ಮಾಡ್ಕೋಕಂದ್ರೆ ನಿಕ್ಲೆ ಹಾ, ಅಪ್ಪ ಇಂಬೇರೆನ ಹಾಳು ಮಾಡ್ತ ಪಾಡ್ಕಂದ್ರೆ ನಿಕ್ಲೆ ನೋಯಿ ವಾಟಿ.
ಬೇರೆ ಸರಿ ಉಳ್ಳೇರು.
ಒಂದು ಕರೆಕ್ಟ್.
ಮಗಳು ಸರಿ ಇಜ್ಜಿ.
ಹಾ.
ಎಲ್ಲೆ ಮಗಳು ಸರಿ ಉಳ್ಳಾಳು ಸುಮಾರು ಒಂಜಿ ಲಗಡಿ ಕೊರ್ಕ ಅಪ್ಪ ನಿಕ್ಲೆನ ಸಂಘ ಉದ್ಧಾರ ಆಪುಂಡು ಆತ.
ಬುಕ್ಕ ಸಾಲಲ್ಲ ಮುಗಿಪುಂಡು.
ಮುಗಿಪುಂಡು.
ಹಾ.
ಸರಿ ಇದ್ದ ಕಾರಣ ಸಂಘ ಸರಿ ಜೊತೆ ಆತನು.
ಹಾ.
ಹಾ.
ಒಂಜಿ ಲಗಡಿ ಕೊರ್ನ ನಿಕ್ಲೆ ಮುಗಿ.
ಹಾ, ಅಪ್ಪ ಅಡೆ ನಿಕ್ಲ ಒಂಜಿ ಸಾಲಲ್ಲ ಸಂದಿಲ್ಲ. ಹಾ.
ಫಸ್ಟಿಗೆ.
ಇಂದು ಕುಟುಂಬ ಆಳ್ವನ್ ಪೇರ ಸೇರ್ನ ಶುರು ಮಂತ್ರ ಸಂಘ.
ಧರ್ಮಸ್ಥಳ ಯೋಜನೆ ಆತ, ಕುಟುಂಬ
ಆಳುವನ್ಪುನ ಸಂಘ ಯೋಜನೆ ಸತ್ಯ ಆಯ್ನ.
ಗ್ರಾಮಾಭಿವೃದ್ಧಿ
ಯೋಜನೆ ಅಲ್ಲ.
ಗ್ರಾಮಾಭಿವೃದ್ಧಿ ಯೋಜನೆನೇ ಎಂದೊಂದು ಮೆಕ್ಲ ಇಲ್ಲ ಇಲ್ಲಡೆ ಮತ್ತು ಉಪದ್ರ ಅನ್ಮಣ ಸಂಘ. ಬಲೆ ಬಲೆ ನಿಕ್ಲು ಆರೋಲ್ಲಿ ರಮ್ಮ ಬಲೆ ಆ ರಮ್ಮ ಬರ್ತೀರಿ ಬಲೆ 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 ಬಲೆ.
ಮೋ ವಿಚಾರ ಎಂಕ್ಲ ಪಾತ್ರ ಬತ್ತಿಚೋ ನಿಗ್ಲ ಕಂಪ್ಲೇಂಟ್ ಕೊಂಡಲ್ಲ ಅವು ಎಂಕ್ಲ ಪುದರ್.
ಕಂಪ್ಲೇಂಟ್ ಕೊರಂದೆ ಆಪುಜಿಲ್ಲ ಇಲ್ಲಡೆ ಹೊತ್ತು ಗಿರಿ ಗಿರಿ ಅಂತನ.
ಮಂಜುನಾಥ ದೇವರ ಸತ್ಯ.
ಈರ್ನ ಪುದರೆಂಚ ವಲ್ಲೆ ಈರ್ನ ಪುದರೆಂಚ.
ಮಂಜುನಾಥ ದೇವರನ ಸತ್ಯ ಇತ್ತು.
ಈ ಎಂಕ್ಲ ಸತ್ಯ ಮಂಜುನಾಥ ನಾವು ನಂಬುದ.
ಅಕ್ಲು ತಪ್ಪಂತೆ.
ಕಟ್ಟು ಮಂತ್ ಅವು ಕೊರ್ನಕ್ಲು. ಹಾ.
ಅಡಿಗೆ ದಾಲಿ.
ಹಾ, ಎಂಚಿನ ಆ ಮಂಜುನಾಥನ ಲೊಟ್ಟೆ ಬಂದು ದುಡ್ಡು ಬರ್ತೇನೆ ಅವಳ ಬನ್ನಿ.
ಭಕ್ತಿ ಪಾಟ್ನೇನೆ ಕೊಡ್ತನಲ್ಲ.
ಹಾ.
ಕೊರೋಣ.
ದಯ ಕಟ್ಟೋಡು ಸುಳ್ಳು ಬಂಡದು.
ನಾನು ಮಂಜುನಾಥ ಪುದರ್ ನಡಪುಜಿಂದು.
ಬಡ್ಡಿ ದಂಧೆ ಅನ್ಪೇರಗ್ ಮಂಜುನಾಥ ದೇವನ ಪುದರ್ ದೆಪ್ಪೊಡ್ಚಿ ಅವು ಬಡ್ಡಿ ದಂಧೆ ದೆಪ್ಪುನ ಅತ್ತು ಮಂಜುನಾಥ ದೇವರ ಸತ್ಯ ಅಣ್ಣಪ್ಪ ದೇವರ ಸತ್ಯ ಅಯ್ಯ ನಿಕ್ಲು ನಂಬುಲೆ.
ಬಡ್ಡಿ ದಂಧೆ ಅವು.
ಬುಕ್ಕ ಬಂಡಿ ದಂಧೆ ಅತ್ತಂದೆ ಬುಕ್ಕ ಇಂಚಿನಂದು ನಿಕ್ಲು ವಾ ದಂಧೆ ಅಂತಂದು ಲೈನ್ ನಿಕ್ಲು ಹಾ?
ಎಂಕ್ಲ ಎಂಕ್ಲ ಬೇಲೆ.
ಅಮ್ಮಗ್ಲದಲ್ಲ ಪಂಡ.
ಅಲ್ಲ ಅಮ್ಮ ಮಂತ್ಲ ಕಂಪ್ಲೇಂಟ್.
ನಾನು ಅಮ್ಮಟ್ಲ ಬೋತ್ ಪಾತೆರೆ ನೀರು.
ತೂಕ ನಿಕ್ಲು ಈಡೇ ಬತ್ತು ಉಪದ್ರ ಅಂತ ಅಡೆ ಎಂಚ ಓಪನ ನಿಕ್ಲು ಆ ಪ್ರಾಯದಾರೆ ಉಪದ್ರ ಮಂತ್ರ ಪನ್ಲೆ.
ಇರ್ನ ಅಮ್ಮ ಗೊತ್ತಿದ್ಯಾ?
ಗೊತ್ತುಂಡು.
ಯಾರು?
ಬಲೆ ಬಲೆ.
ಬೋರ್ಚಿ.
ಹಾ, ಅಮ್ಮ ಗೊತ್ತಿಲ್ಲ.
ಹಾ, ತೂಕ ಬೇರೆ.
ಸರ್ ನಮಸ್ತೆ, ರವಿರಾಜ್ ಅಲ್ಲ ಸರ್?
ಹೌದೌದು.
ನಿಮ್ಮೂರಲ್ಲಿ ಅದು ಘಟನೆ ಆಗಿದ್ದು ಏನು ವಿಷಯ ಅದು, ಎಲ್ಲಿ ಅದು ಆಗಿದ್ದು?
ಅದು ನಮ್ಮ ಮನೆ ಹತ್ತಿರನೇ, ಮನೆಯಿಂದ ಸ್ವಲ್ಪ ಒಂದು ಕಿಲೋಮೀಟರ್ ದೂರದಲ್ಲಿ.
ಊರು ಸರ್?
ಊರು ಇದೆ ubaradka.
ubaradka ಯಾವ್ದು, sullia ತಾಲೂಕಾ?
sullia ತಾಲೂಕು.
ಹಾ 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 ಏನಾಯ್ತು, ಏನು ವಿಷಯ ಅದು, ಯಾರು ಅದು ಮನೆಗೆ ಬಂದಿದ್ದು ಯಾಕೆ ಅಲ್ಲಿ?
ಅದು ತಾಯಿ ತೆಗ್ದನಂತೆ ಲೋನು.
ಹ್ಮ್ ಹಾ ಹಾ
ಹಾಗೆ ಮಗಳು ಕಟ್ಟಬೇಕು ಅಂತೇಳಿ ಬಂದದ್ದು. ನಮ್ಮ ಮನೆ ಕೆಲಸಕ್ಕೆಲ್ಲ ಬಂದಿದ್ದವನು ಹುಡುಗ.
ಹಾ ಹಾ
ಹಾಗೆ ಫೋನ್ ಮಾಡಿದ, ಹೀಗೆ ಹೀಗೆ ಬರ್ತಾರೆ ಅಂತೆ ಅಂತ.
ಹ್ಮ್
ಹಾಗೆ ನಾನು ಅವ್ರಿಗೆ ಹೇಳಿದೆ, ಮಗಳೊಟ್ಟಿಗೆ ನೀವೆಂತ ಕೇಳುದು?
ಹ್ಮ್
ಹ ಹಾಗೆ ಅವರಿಗೆ ಆ ಹೆಂಗಸಿಗೆ ಇಬ್ಬರು ಮಕ್ಕಳಂತೆ, ದೊಡ್ಡ ಮಗಳೊಟ್ಟಿಗೆ ಸರಿ ಇಲ್ಲಂತೆ, ಹಾಗೆ ಚಿಕ್ಕ ಮಗಳೊಟ್ಟಿಗೆ.
ಹಾ ಹ್ಮ್
ಹಾಗೆ ಈ ಚಿಕ್ಕ ಮಗಳನ್ನು ಸರಿ ಇಲ್ಲದಾಗೆ ಮಾಡ್ಲಿಕ್ಕೆ ಬಂದದಂತೆಲ್ಲ ಕೇಳಿದೆ ನಾನು.
ಹ್ಮ್
ಹಾಗೆ
ಅಂದ್ರೆ ಆ, ತಾಯಿ ಸಾಲ ತಗೊಂಡಿರೋದು ಈಗ ಮಗಳ ಮಗಳ ಹತ್ರ ವಸೂಲಿಗೆ ಬಂದಿದ್ದಾರೆ.
ಹಾ, ವಸೂಲಿಗೆ ಬಂದದ್ದು.
ಅವ್ರ ತಾಯಿಯಲ್ಲಿ ಇರೋದು?
ತಾಯಿ ಬೆಳ್ಳಾರೆಯಲ್ಲಿ.
ಬೆಳ್ಳಾರಿ, ಅಲ್ಲಿ ಅಲ್ಲಿಂದಲೇ ಬಂದಿದ್ದ ಇವರು sevaprathinidhi ಅವರು?
ಹಾ, ಸೇವನ ಹೌದು, ಬೆಳ್ಳಾರೆಯಿಂದಲೇ ಬಂದಿದ್ದು.
ಹಾ ಹಾ
ಬೆಳ್ಳಾರೆಯಲ್ಲಿ ಬಂದು ಉಬರಡ್ಕಕ್ಕೆ ಬಂದು, ನೀನ್ ಯಾಕೆ ಬಂದದ್ದು?
ಹ್ಮ್
ubaradka ಗ್ರಾಮದಲ್ಲೇ ಹುಟ್ಟಿ ಬೆಳೆದವನು ನಾನು, ನನ್ನ ಒಟ್ಟಿಗೆ ಕೇಳ್ತಾರೆ ನೀನ್ ಯಾಕೆ ಬಂದದ್ದು ಅಂತ.
ಹಾ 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 ಹಾ
ಹಾ ಅಂತ ಪರಿಸ್ಥಿತಿ ಅವರದು. ಎಲ್ಲ ಗೂಂಡಾಗಿರಿ ಎಲ್ಲ ಮಾಡಿ ತುಂಬಾ ಜನ ಬಂದಿದ್ರು.
ಹೌದು, ಈಗ ಬರ್ಬೇಕಾದ್ರೆ ಅವರಿಗೆ ಕೋರ್ಟ್ ನೋಟಿಸ್ ಇರ್ಬೇಕು ಎಲ್ಲ, ಅದು ನೀವೆಲ್ಲ ಕರೆಕ್ಟ್ ಆಗಿ ಅಲ್ಲಿ ಮಾತಾಡಿದ್ದೀರಾ.
ಹಾ ಹೌದು ಹೌದು
ಅಂದ್ರೆ ಯಾವುದೇ ಒಂದು ಆರ್ಡರ್ ಇಲ್ಲದೆ ಮನೆಗೆ ಬರ ಬರುವಾಗಿಲ್ಲ.
ಹೌದೌದು. ಮ- ಬ- ಇಲ್ಲ ಇಲ್ಲ.
ಮತ್ತೆ ಸಂಬಂಧ ಪಡದ ಇರೋರನ್ನೆಲ್ಲ ಕರ್ಕೊಂಡು ಬರ್ತಾರೆ ಅವರು.
ಬರ್ತಾರೆ, ಹೌದು
ಹಾಗೆಲ್ಲ ಬರ್ಲಿಕ್ಕಿಲ್ಲ. ಏನಿದ್ರು ನೋಟಿಸ್ ಕಳಿಸ್ಬೋದಲ್ಲ. ತಾಯಿ ತಗೊಂಡಿದ್ದು ಮಗಳಿಗೆ ಏನ್ ಸಂಬಂಧ ಇರುತ್ತೆ? ಅವ್ರಿಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ, ಅಲ್ಲಿಗೆ ಮುಗೀತು.
ಹೌ
ಅಲ್ಲಿ ಅಲ್ಲಿ ಅವ್ರ ಹತ್ರ ಹೋಗಿ ವಸೂಲ್ ಮಾಡ್ಲಿಕ್ಕಿಲ್ಲ.
ಹೌದು ಹೌದು. ಹಾ, ಇವಳು ಮಗಳು ಸಾಕ್ಷಿ ಹಾಕಿದಾಳೆ ಅಂತ.
ಮತ್ ಹಾ ಹ್ಮ್
ಸಾಕ್ಷಿ ಹಾಕಿದ್ರೆ ಅಲ್ಲಿ ನಾನು ಕೇಳಿದೆ, ಸಾಕ್ಷಿ ಹಾಕಿದ್ರೆ ಸರಿ, ಸಾಕ್ಷಿಗೆ ಮತ್ತೆ ಬರೋದು ಅಲ್ಲಿ ಒಂದ ತಾಯಿ ತೀರು ತೀರಿ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ತಾಯಿಯೊಟ್ಟಿಗೆ ಏನು ಇಲ್ಲ ಅಂತ ಹೇಳಿದ್ರೆ ಕೋರ್ಟ್ ಕಾನೂನೇ ಅದು ಮನ್ನಾ ಮಾಡಿ ಬಿಡ್ತದೆ.
ಹೌದು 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 ಹೌದು
ಹ ಅದು ಕಾನೂನು ಪ್ರಕಾರ ಆಗಿರುವುದು, ಇಲ್ಲಿಗೆ ಯಾಕೆ ಬಂದದ್ದು ಅಂತ.
ಹೌದು ಹೌದೌದು. ಮತ್ತೆ ಏನಾಯ್ತು, ಕೇಸ್ ಏನಾದ್ರು ಕೊಡ್ಲಿಕ್ಕೆ ಹೋಗಿದ್ರಾ ಏನ್ ಕತೆ?
ಹಾಗೆ ಕೇಸ್ ಮತ್ತೆ ಮನೆಯವರು ಬೇಡ, ಇನ್ನು ಅವ್ರು ಯಾರನ್ನಪ್ಪ ಆ ಪಿಯೋನ ಯಾರನ್ನ ಕರ್ಕೊಂಡು ಬರ್ತೇನೆ ಅಂತ ಹೇಳಿದಾರಂತೆ.
ಹ್ಮ್
ಹಾ, ಎಲ್ಲ ಬರ್ಲಿ, ಯಾವಾಗತ್ತೂ ನಾವು ಬರ್ತೇವೆ ಅಂತ ಹೇಳಿದ್ದೇವೆ.
ಹ್ಮ್ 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 ಹ್ಮ್
ಹಾಗೆ ಬಂದ ಮೇಲೆ ಮತ್ತೆ ಕೇಸ್ ಕೊಡುವ ಅಂತ.
ಹ್ಮ್ ಅವ್ರಿಗೆ ಹೇಳಿ ಯಾವಾಗ ಬರ್ತಾರೆ ಎಲ್ಲ ಫೋನ್ ಮಾಡಿ ಹೇಳಿ, ನಾವು ಕೂಡ ಬರ್ತೇವೆ.
ಹಾ, ಸರಿ ಸರಿ ಆಯ್ತು.
ಅದೇ ಮಾಡುವ, ಎಲ್ಲ ಲೈವ್ ಮಾಡುವ ಅಲ್ಲಿಂದ, ಎಲ್ಲರಿಗೆ ಜನಗಳಿಗೆ ಇದು ಗೊತ್ತಾಗ್ಲಿ.
ಹಾ, ಲೈವ್ ಮಾಡುವ, ಹೌದು, ಗೊತ್ತಾಗ್ಬೇಕು.
ಈ ತರ ಹೇಳದೆ ಕೇಳದೆ ಅವ್ರು ಹೇಳಿ ಬಂದಿದಾರಲ್ಲ, ಹೇಳದೆ ಕೇಳದೆ ಸೀದಾ ಬಂದಿದ್ರ?
ಹ್ಮ್ ಹೇಳಿ ಬಂದಿದ್ದಾರೆ, ಬರ್ತಾನೆ ಅಂತ ಹೇಳಿದಾರಂತೆ.
ಇಲ್ಲ.
ಹಾಗೆ ನಮಗೆ ಊರಿನವರಿಗೆಲ್ಲ ಫೋನ್ ಮಾಡಿದ್ರು ಅವರು.
ಹಾ
ಅವನು ಕೂಡ ಬಡಿ, ಅವನು ಕೂಲಿ ಕೆಲಸ ಮಾಡಿ ಅವನದು ಸಂಘದ್ದು ಕಟ್ಟುವುದಾ ಅಲ್ಲ ಹೆಂಡತಿಯ ತಾಯಿಯ ಸಂಘದ್ದು ಕಟ್ಟುವುದಾ ಅಂತ ಅವನು ಕೇಳ್ತಾನೆ.
ಹ್ಮ್ ಹೌದು. ಹಾ, ಅವರು ಕೂಡ ಸಂಘದಲ್ಲಿ ಇದ್ದಾರೆ, ಮನೆಯವರು ಕೂಡ.
ಇದ್- ಇದ್ದಾರೆ ಇದ್ದಾರೆ, ಎಲ್ಲ ಲೋನ್ ಎಲ್ಲ ಮುಗಿಸಿ ಈಗ ಕ್ಲಿಯರೆನ್ಸ್ ಮಾಡಿದ್ದಾರೆ.
ಹ್ಮ್ ಹಾ ಹಾ ಹ್ಮ್ ಸರಿ, ಆದ್ರೆ ಇನ್ನೊಂದ್ಸಲ ಬಂದ್ರೆ ನೀವು ಅದೇ ತರ ಎಲ್ಲ ಒಗ್ಗಟ್ಟಾಗಿ ಮಾತಾಡಿ, ಅವರಿಗೆ ಉತ್ತರ ಕೊಡಿ, ಅವ್ರ ದಾಖಲೆಗಳನ್ನು ಕೇಳಿ.
ಹೌದು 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 ಹೌದು.
ಆ, ಬ್ಯಾಂಕ್ ಪಾಸ್
ದಾಖಲೆ ಕೊಡುವ ಇದ್ರಲ್ಲಿ ಇಲ್ಲ ಅವರು.
<laughs> ಎಲ್ಲಿ?
ಅಲ್ಲ, ದಾಖಲೆ ನಮಗೆ ಅಗತ್ಯನೇ ಇಲ್ಲ, ಯಾಕಂದ್ರೆ ಇವರು ಲೋನೇ ಮಾಡ್ಲಿಲ್ಲ.
ಹೌದು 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 ಮಾ ಹೌದು.
ಆ ಇವರಿಗೆ ಯಾಕೆ ದಾಖಲೆ? ಇವರು ಲೋನೇ ಮಾಡದೆ ಇವರು ಯಾರ್ಯಾರ ಲೋನ್ ಮಾಡಿದನ್ನು ಆ ಸಂಘದಲ್ಲಿ ಹತ್ತು ಜನ ಇಲ್ವಾ, ಅವರು ಕಟ್ಟಬೇಕು, ಮತ್ತೆ ಇವರಿಗೆ ಬರುದು.
ಹ್ಮ್ ಹ್ಮ್ ಹೌದು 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 ಹೌದು
ಆ ಇವರಿಗೆ ಇಲ್ಲಿ ಬಂದು ಕೇಳುವ ರೈಟ್ಸೇ ಇಲ್ಲ ಅಲ್ಲ.
ಹೌದೌದು. ಈಗ ಎಷ್ಟೋ ಜನದ್ದು ಉಳಿತಾಯದ್ದು ಬಾಕಿ ಇದೆ, ಇನ್ಶೂರೆನ್ಸ್ ಹಣ ಸಿಗ್ಬೇಕು, ಎಲ್ಲ ಅವರವರ ಮನೆ ಮನೆ ಹುಡುಕಿ ತಗೊಂಡೋಗಿ ಕೊಡ್ತಾ ಇದ್ದಾರಾ?
ಬಾಕಿ ಇದೆ. ಹೌದು. ಹ್ಮ್
ಇಲ್ಲ ಅಲ್ಲ, ಕೊಡ್ತಾ ಇಲ್ಲ.
ಹೌದು, ಇಲ್ಲ ಕೊಡುದಿಲ್ಲ.
ಹಾ, ಮತ್ತೆ
ಅದೇ ಮತ್ತೆ ನಿಮಗೆ ಲಾಭಾಂಶ ಕೊಡುದಿಲ್ಲ.
ಹಾ
ಇವರೇನು ನಿಮಗೆ ಲಾಭ ಬಂದಿದೆ ಅಂತ ಮನೆಗೆ ತಂದು ಕೊಡ್ತಾರ?
ಹೌದೌದು
ಅದು ಕೊಡುದಿಲ್ಲ. ಎಷ್ಟೋ ವರ್ಷ ಆಯ್ತಂತೆ ಲಾಭಾಂಶ ಸಿಕ್ಕದೆ.
ಹೌದು. ಈಗ ಲಾಭಾಂಶ ಕೊಡ್ತೇನಂತ ಹೇಳಿ ನಿಮ್ಮ ಸಾಲ ಬಾಕಿ ಇದ್ರೆ ಎಲ್ಲ ಕಟ್ಟಿ ಕ್ಲಿಯರ್ ಮಾಡ್ಬೇಕು, ಇಲ್ಲದಿದ್ರೆ ಲಾಭಾಂಶ ಸಿಗುದಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲಿ ಕೊಡ್ತಾರೆ?
ಯಾವ ಫೈನಾನ್ಸ್ ಎಂತದೇ ಆಗ್ಲಿ, ಒಂದು ಹತ್ತು ಸಾವಿರ ಲೋನ್ ಮಾಡಿ ನಮ್ದು ಏನಾದ್ರು ಡಿವಿಡೆಂಟ್ ಅದು ಇದೆಲ್ಲ ಸಿಗ್ತದೆ.
ಹ್ಮ್
ಇಲ್ಲಿ ಈ ಧರ್ಮಸ್ಥಳ ಸಂಘದಲ್ಲಿ ಯಾವುದೂ ಸಿಕ್ಕುವುದಿಲ್ಲ.
ಹ್ಮ್ ಹೌದೌದು.
ಸೊಸೈಟಿಯಲ್ಲಿ ಮೆಂಬರ್ ಆಗಿ ಏನಾದ್ರು ಸ್ಯಾರಿ ಇದ್ರೆ ಅಲ್ಲಿ ಡಿವಿಡೆಂಟ್ ಅಂತ ವರ್ಷಕ್ಕೊಮ್ಮೆ ಕೊಡ್ತಾರೆ.
ಹ್ಮ್ ಹೌದೌದು ಹೌದು.
ಆ ಇವರ ಧರ್ಮಸ್ಥಳ ಸಂಘದಲ್ಲಿ ಏನು ಕೊಡ್ತಾರೆ?
ಹ್ಮ್ ಹೌದು, ಐದು ಐದು ಪರ್ಸೆಂಟ್ ಸಬ್ಸಿಡಿ ಬರ್ತದೆ ಸರ್ಕಾರದಿಂದ, ಇವ್ರು ಕೊಡ್ತಾರಾ? ಇಲ್ಲ, ಕೊಡುದಿಲ್ಲ.
ಇಲ್ಲ, ಕೊಡುದಿಲ್ಲ.
ಹೌದು.
ಈ ಜನಗಳನ್ನು ಎಲ್ಲ ರಕ್ತದಿಂದ ಇಳಿಯುವುದು ಬಿಟ್ರೆ ಬೇರೆ ಏನು ಮಾಡುದಿಲ್ಲ.
ಹ್ಮ್ ಹೌದು, ಈಗ ನಾವು ಕೂಡ ಒಂದು ವರ್ಷದಿಂದ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೇವೆ.
ಹೌದು,
ಒಂದು ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಒಂದು ದಾಖಲೆಗಳನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ.
ಆಗ್ಲಿಲ್ಲ.
ಈಗೆಲ್ಲ ಕ- ಹೊಸ ಹೊಸ ಕಾನೂನು ರೂಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಸಿಬಿಲ್ ಡೌನ್ ಆಗ್ತದೆ.
ಮಾಡ್ತಾರೆ. ಹೌದು. ಹ್ಮ್ ಹ್ಮ್
ಈಗೆಲ್ಲ ಅವರೇ ಈಗ ಯಾರೆಲ್ಲ ಸಾಲ ಕಟ್ಟುವುದನ್ನು ನಿಲ್ಸಿದ್ದಾರೆ ಅವರ ಹೆಸರಲ್ಲಿ ಡಾಕ್ಯುಮೆಂಟ್ ತಗೊಂಡು ಅವರ ಫೇಕ್ ಸಿಗ್ನೇಚರ್ ಎಲ್ಲ ಮಾಡಿ, ಇಲ್ಲಾಂದ್ರೆ ಫೋರ್ಜರಿ ಸಿಗ್ನೇಚರ್ ಸುಳ್ಳು ಹೇಳಿ ಇವರ ಹತ್ರ ಸೈನ್ ಮಾಡಿಸಿ, ಹೊಸ ಇವರ ಹೆಸರಲ್ಲಿ ಅಕೌಂಟ್ ಮಾಡಿಸಿ, ಅದರಲ್ಲಿ ಸಾಲ ಅವರೇ ತಗೊಂಡು ಆ ಸಾಲವನ್ನು ಇವರ ಪಾನ್ ಕಾರ್ಡ್ಗೆ ಎಂಟ್ರಿ ಮಾಡಿ ಅವರಿಗೆ ಸಿಬಿಲ್ ಡೌನ್ ಆಗುವ ಹಾಗೆ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು. ಹಾ ಮಾಡ್ತಾ ಇದ್ದಾರೆ. ಹೌದು
ಒಂದು ಕೇಸ್ ಏನೋ ಸಿಕ್ಕಿ ಬಿದ್ರೆ ಅವ್ರು ಪರ್ಮನೆಂಟ್ ಆಗಿ ಜೈಲು ಹೋಗ್ತಾರೆ, ಯಾರೆಲ್ಲ ಫೇಕ್ ಸಿಗ್ನೇಚರ್ ಮಾಡಿದ್ದಾರೆ.
ಹೌದು. ಹೋಗ್ತಾರೆ. ಹೌದು ಹೌದು ಹೌದು.
ಅದೆಲ್ಲ ಈ ತರ ಎಲ್ಲ ಫೋರ್ಜರಿ ಮಾಡಿ ಎದುರಿಸಿ ಬೆದರಿಸಿ ಈಗ ಬ್ಲಾಂಕ್ ಚೆಕ್ ಕೊಡ್ಬೇಕು, ನೀವು ಅಗ್ರಿಮೆಂಟ್ ಮಾಡ್ಬೇಕು, ನೋಟ್ರಿ ಮಾಡ್ಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹ್ಮ್ ಹೌದು, ಮಾಡ್ಬೇಕು. ಹ್ಮ್ ಮಾತ್ರ ಹೇಳ್ತಾ ಇದ್ದಾರೆ.
ನೋಡಿ, ಈ ತರ ಆರ್ ಟಿ ಸಿ ಕೊಡ್ಬೇಕು ಎಲ್ಲ ಹೇಳ್ತಾ ಇದ್ದಾರೆ.
ಹೌದು. ಹ್ಮ್
ಈ ತರ ಎಲ್ಲ ಇದ್ರೆ ಬ್ಯಾಂಕ್ ಅಲ್ಲಿ ತೆಗಿಬೋದಲ್ಲ ಸಾಲ?
ತೆಗಿಬೋದಲ್ಲ ಸಾಲ.
ಹಾ
ಬ್ಯಾಂಕ್ ಅಲ್ಲಿ ಇವರ ಪರ್ಸೆಂಟೇಜ್ ಇವರದ್ದು ಹದಿನೆಂಟು ಪರ್ಸೆಂಟ್ ಬಡ್ಡಿ ಕೊಟ್ಟು, ಬ್ಯಾಂಕ್ ಅಲ್ಲಿ ಆದ್ರೆ ನಿಮಗೆ ಮೂರು ಪರ್ಸೆಂಟ್ ಇಂದ ಹನ್ನೆರಡು ಪರ್ಸೆಂಟ್ ವರೆಗೆ ಬಡ್ಡಿಗೆ ಸಿಗ್ತದೆ.
ಹೌದು ಹೌದು ಹೌದು. ಮೊನ್ನೆ ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ದಾರೆ, ಇದು ನಾವು ಕೊಟ್ಟಿದ್ದಲ್ಲ, ಬ್ಯಾಂಕ್ನವರು ಕೊಟ್ಟಿದ್ದು.
ಹ ಹೌದು. ಅಲ್ಲ, ಬ್ಯಾಂಕಿನವರು.
ಆ ಬ್ಯಾಂಕ್ ಆ ಬ್ಯಾಂಕಿನವರು.
ಹಾ ಮತ್ತೆ ಹಾ ಮತ್ತೆ ಇವರು ಬರುವುದು ಯಾಕೆ? ಬ್ಯಾಂಕಿನವರು ಬರ್ಬೇಕಲ್ಲ.
ಹೌದೌದು ಹೌದು ಹೌದು.
ಹಾ ಇವರಿಗೆ ಎಂತ ಬರುವುದು, ಲೋನ್ ಕಟ್ಟಿ ಅಂತ ಕೇಳುವ ಇದುವೇ ಇಲ್ಲ ಅಲ್ಲ.
ಅಲ್ಲ, ಬರದೇ ಇದ್ರು ಕೂಡ ಬ್ಯಾಂಕಿನವರು ಬ್ಯಾಂಕಿನವರು ಒಂದು ಟಿವಿಯಲ್ಲಿ ಹೇಳಿಕೆ ಕೊಡ್ಬೋದಲ್ಲ, ನಾವು ಧರ್ಮಸ್ಥಳ ಸಂಘಕ್ಕೆ ಇಷ್ಟು ಕೋಟಿ ಸಾಲ ಕೊಟ್ಟಿದ್ದೇವೆ ಅಂತ ಹೇಳ್ ಹೇಳ್ಬೋದಲ್ಲ, ಯಾಕೆ ಹೇಳಿ ಹೇಳುದಿಲ್ಲ?
ಹ್ಮ್ ಕೊಟ್ಟಿದ್ದೇವೆ ಹೇಳ್ಬೋದು ಹೇಳ್ಬೋದು. ಹೌದೌದು.
ದಾಖಲೆ ತೋರಿಸಿ ನೋಡಿ, ಅದಕ್ಕೆ ದಾಖಲೆ ಇದೆ, ನಾವು ಇಷ್ಟು ತಾರೀ ಇಷ್ಟು ತಾರೀಕಿಗೆ ನಾವು ಇಷ್ಟು ಇಷ್ಟು ಸಾಲವನ್ನು ಟ್ರಾನ್ಸ್ಫರ್ ಮಾಡಿದ್ದೇವೆ, ಕೊಟ್ಟಿದ್ದೇವೆ, ಇಷ್ಟು ಕೋಟಿ ಸಾಲ ಕೊಟ್ಟಿದ್ದೇವೆ ಅಂತ ಎಲ್ಲಾದ್ರೂ ಹೇಳಿದ್ದಾರಾ?
ಹ್ಮ್ ಹೌದು. ಹ್ಮ್ ಹೌದು.
ಇಲ್ಲ.
ಇಲ್ಲ.
ಬರೀ ಬ್ಯಾಂಕ್ನವರ ಜೊತೆ ಫೋಟೋ ತಗೊಂಡು ನಾವು ಬ್ಯಾಂಕಿಂದ ಕೊಟ್ಟಿದ್ದು ಬ್ಯಾಂಕಿಂದ ಕೊಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು.
ಯಾವುದೇ ಒಂದು ಸಾಲ ಕೂಡ ಅವರ ಬ್ಯಾಂಕಿನ ಅಕೌಂಟ್ ಇಂದ ಸದಸ್ಯರ ಅಕೌಂಟ್ಗೆ ಬರ್ಲಿಲ್ಲ, ಎಲ್ಲ ಇವರ ಟ್ರಸ್ಟಿನ ಅಕೌಂಟ್ ಇಂದ ಬಂದಿದೆ.
ಬರ್ಲಿಲ್ಲ. ಹ್ಮ್ ಬಂದಿದೆ. ಹೌದು.
ಹೌದು.
ಸರಿ, ಓಕೆ ಸರ್. ಏನಾದ್ರು ಇನ್ನೊಂದ್ಸಲ ಅವ್ರು ಬಂದ್ರೆ ನಮಗೆ ಕಾಲ್ ಮಾಡಿ, ನಾವು ಬರ್ತೇವೆ.
ಸರ್. ಆಯ್ತು ಸರ್, ಆಯ್ತು, ಆಯ್ತು.
ಅಲ್ಲಿ ಲೈವ್ ವಿಡಿಯೋ ಮಾಡುವ, ಜನಗಳಿಗೆಲ್ಲ ಗೊತ್ತಾಗ್ಬೇಕು.
ಆಯ್ತು ಸರ್, ಆಯ್ತು ಆಯ್ತು okay Okay.
ಸರಿ sir, okay okay, thank you.